ಹಾಕಿಸ್ಕೊ ಮಗ, ಹಾಕಿಸ್ಕೊ. ಆ, ಒಂದೇ ಒಂದು ಪೀಸ್ ಹಾಕಿಸ್ಕೊಂಡಿದ್ಯಲ್ಲ, ಊಟ ಮಾಡು. ಆ, ಏನ್ ಮಗ ಉಣ್ಣಾಗಿ ಸ್ಟಾಪ್ ಹಾಕಿಸ್ಕೊಂಡಿದ್ಯಲ್ಲ, ಊಟ ಮಾಡಪ್ಪ.
ಓ ನನಗೆ ಸುಮ್ಮನೆ ಅಗ್ಲಾಗಿ ಬಿಟ್ಬಿಡ್ತೀನಿ ಅಂದ್ಬಿಟ್ಟು ಕಣ ಜಾನಕಕ್ಕ, ಅದಕ್ಕೆ ಓಸಿ ಇಕ್ಕಿಸ್ಕೊಂಡಿವ್ನಿ, ಉಂಡ್ರೆ ಇಕ್ಕಿಸ್ಕೊತೀನಿ. ಓ ಸಾರು ಮಾತ್ರವಾ ಭಾಳ ಪೈನಾಗಿ ಮಾಡಿದ್ರಿ, ಭಾಳ ಪೈನಾಗಿ ಮಾಡಿದ್ರಿ ಮಾತ್ರ. ನನಗೆ ಒಂಥರ ಬಾಯೆಲ್ಲ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತು. ಮಾತ್ರೆ ಮೆಡಿಸನ್ ತಿಂತೀನಲ್ಲ, ಅದಕ್ಕೇನೋ ಬಾಯೆಲ್ಲ ಕೆಟ್ಟು ಕೆರೆ ಹಿಡ್ದಂಗೆ ಆಗ್ಬಿಟ್ಟಿತ್ತು. ಈಗ ಒಂಥರ ಭಾಳ ಹಿತವಾಯ್ತು.
ಹಂಗು ಬಾಯಿ ಕೆಟ್ಟೋದಂಗೆ ಆಗದೆ ಕಣವ. ಮೀನ್ ಗಿನ್ನಾರು ತರ್ಸವ ಅಂತ ಅಂದಕನ ಜನಕಕ್ಕ. ಪಾಪ ಅಷ್ಟು ಕಾಲೆ ಮಾಡಿ ಕೇಳೋದಕ್ಕೆ ಮಾಡ್ಕೊಂಡೆ ಬಂದಿದ್ದೀನಿ ನೋಡು. ಅಯ್ಯೋ ನಿಜವಾಗ್ಲೂ ಯಾಕ ಅದು ಯಾವಾಗ ನಿಮ್ಮ ಋಣಗಳ ತೀರ್ಸೋದೋ ನಾನು ಕಾಣೆ ಕನಕ ಮಾತ್ರವ. ಪರವಾಗಿಲ್ಲ, ನೀನು ಚೆನ್ನಾಗಿ ಮಾತಾಡ್ತೀಯ ಅದಕ್ಕೆ. ಇನ್ನು ನನ್ನ ಮಗ್ನಂಗಲ್ವಾ, ನೀನು ಚೆನ್ನಾಗಂತೀಯ ಬಿಡಕ ನೀನು. ಅದಕ್ಕೆ ಹಂಗಂದಿಯಕ್ಕ, ನಾವೇನು ಬೇರೆ ಥರ ಇದ್ದವ, ನೀವು ಬೇರೆ ನಾವು ಬೇರೆ ನಂಗಿದ್ದವ ಹೇಳು.
ನಿಜವಾಗ್ಲೂ ಯಾಕ ನಿಜ ಹೇಳ್ತೀನಿ, ನಿಜವಾದ ಪ್ರೀತಿ ಬೆಲೆನೇ ಗೊತ್ತಿತ್ತಿಲ್ಲ ಕನಕ. ನನಗೆ ಹುಷಾರು ತಪ್ಪಿದ ಮೇಲೆ ನನಗೆ ಅರ್ಥ ಆಯ್ತಾ ಇರೋದು.
ಆಯಿತು ಸುಮ್ಮನಿರು ಮಗ, ಸುಮ್ಮನಿರು ಆಯಿತು. ಅಯ್ಯೋ ಈಗ ಹೆಂಗ್ ಮಗ ನಿನಗೆ ಜೀವಕ್ಕೆ ಒಂಚೂರು ಅಗ್ರಾಗಿದ್ಯಾ?
ಹ್ಞೂ ಏನೋ ನೆನ್ನೆಯಿಂದ ಒಂದು ಚೂರು ನೋವು ಕಮ್ಮಿ ಆಗಿರಂಗದೆ ಕನಕ. ಮಾತ್ರೆ ಕೊಟ್ಟವರೆಲ್ಲ ಹತ್ಕೋ ಕಣ, ಏನೋ ಒಂಚೂರು ನೋವು ಕಮ್ಮಿ ಆಗದೆ.
ಅಪ್ಪ ಮಾತ್ರೆ ಪವರ್ಗೆ ಸುಮ್ಕಿರು, ಮಾತ್ರೆ ಕುಡಿತಿದ್ಯಲ್ಲ ನೋವು ಕಮ್ಮಿ ಆಗದೆ. ನೀನು ಈಗ ಏನು ಮಾಡ್ಬಿಡ್ಬೇಕು ಗೊತ್ತಾ, ಸೇರ್ದಷ್ಟ ಅಷ್ಟೋ ಇಷ್ಟೋ ಎಷ್ಟು ಸೇರ್ತದಷ್ಟ ಹೊಸಿ ಹೊಸಿ ಊಟ ಮಾಡಬೇಕು ನೀನು. ಸುಮ್ಮನೆ ಬಿಡಬಾರ್ದು ಊಟವ. ಊಟ ಬಿಟ್ರೆ ಕೆಟ್ಟೆ, ಊಟ ಮಾತ್ರ ಬಿಡಬಾರ್ದು ಕಣ್ಮಗ.
ಇಲ್ಲ ವಾತಾವರಣ ಒಂಚೂರ ನಾನೇ ಕೇಳಿ ಮಾಡಿಸ್ಕೊಂಡೆ, ಒಂಚೂರು ಉಪ್ಪಿಟ್ಟು ಮಾಡ್ಕೊಡಮ್ಮಿ ಅಂದ್ಬಿಟ್ಟು ತಿಂದೆ.
ಹಂಗೆ ಕೇಳ್ಬಿಟ್ಟು ಮಾಡಿಸ್ಕೊಂಡು ನಿನ್ಗೆ ಏನಾಯ್ತದೋ ಅದನ್ನ ತಿನ್ನು ಮಗ ನೀನು. ನೀನು ಹುಷಾರಿಲ್ಲ ನನಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತ ಕೂತ್ಕೊಂಡ್ರೆ ಹುಷಾರೇ ಇರಕ್ಕಿಲ್ಲ. ನಾವು ಧೈರ್ಯ ತಂದ್ಕೊಂಡು ಹೆಂಗೆ ಇದು ಮಾಡ್ಬೇಕು ಹಂಗೆ ಮಾಡಬೇಕು, ನಾವು ಮುಂದೆ ಹೋಗ್ಬೇಕು. ಅದು ಬಿಟ್ಬಿಟ್ಟು ಅದೇನಾಯ್ತು ತಿನ್ನು ಮಗ, ನೀನು ಇದು ಮಾಡ್ಕೋಬೇಡ ನೀನು. ಮಕ ಒಂಚೂರ ಪರವಾಗಿಲ್ಲ, ಅವತ್ತಿಗೆ ಇವತ್ತಿಗೆ ಅವತ್ತು ಅಪ್ಪರ ಬತ್ತೋದಂಗೆ ಆಗೋಗಿತ್ತು ಅಲ್ವಾ? ಅಯ್ಯೋ ಜಾನಕಕ್ಕ ಹೇಳ್ತೀನಿ ಕೇಳು, ಇವನು ಮುನ್ಸ್ಗೆ ಏತ್ನೆ ಅಂಟಿಸ್ಕೊಬಿಟ್ಟವನೆ ಕನಕ. ನಾನು ಅದನ್ನೇ ಹೇಳೋದು, ನಾನು ಏತ್ನೆ ಪಾತ್ನೆ ಅಂಟಿಸ್ಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ಲ ನೀನು. ಅಚ್ಚುಕಟ್ಟಾಗಿ ನೀನು ನಗ್ನಗಿತ ಹೆಂಗಿರ್ಬೇಕು ಹಂಗಿರು ಅಂತ ನಾನು ಅಕ್ಕಿ ಹೇಳೋದು. ಧೈರ್ಯ ತನ್ಕೋಬೇಕು ಕನಕ. ನಾವು ಹಂಗಾಗದೆ ಹಿಂಗಾಗದೆ ಅನ್ಕೊಂಡು ಹಂಗೆ ಅರ್ಥ ಕುತ್ಕೊಂಡ್ರೆ ಅದದ.
ಅಯ್ಯೋ ಡಾಕ್ಟ್ರು ಏನೋ ಹೇಳೋರು ಹೇಳಕ್ಕಿಲ್ಲ ನನಗೆ, ಅದೇ ಒಂದು ಕೊರತೆ.
ಅವರು ಏನಾರೇ ಹೇಳಿರ್ಲಿ ಕಣ್ ಮಗ, ನಾನು ಹೇಳೋದು ಒಂದು ನಿನಗೆ. ಅವ್ರು ಏನಾರೇ ಹೇಳಿರ್ಲಿ, ನೀನು ಧೈರ್ಯ ತನ್ಕೋ. ನಿನ್ ಜೀವಕ್ಕೆ ಹೆಂಗಿದ್ದದು
ನೆನ್ನೆಯಿಂದ ಒಂಚೂರು ಅಗ್ರವಾಗಿ ಇವನಿ ಕನಕ.
ಅಷ್ಟೇ ಬೇಕಾಗಿರೋದು. ಡಾಕ್ಟ್ರು ಹೇಳ್ತಾರೆ ಅಕ್ಕ ಇವನು ಅವಯ್ಯ ಇವನು ಇತ್ತಿಲ್ವಾ ಹೆಸ್ರ ಹೇಳಕ್ಕೆ ಬರೋಕ್ಕಿಲ್ಲ. ಅಕ್ಕ ಮೇಗ್ಲತ್ತಿಲಿ ಚಲೋಯ್ಯ. ಹ್ಞೂ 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 ಕತೆ ಹೇಳು. ಹಿಂಗೆ ಅವನಿಗೆ ಹೊಟ್ಟೆ ಒಳಗೆ ಅದೇನೋ ಅದೇ ಆಪ್ರೇಷನ್ ಮಾಡಬೇಕು ಅನ್ಕೊಂಡು ಹೇಳಿತ್ತಿಲ್ವಾ? ಹ್ಞೂ ಕಣ ಹೇಳಕ್ಕ, ಅವ ಅಣ್ಣ ರಗ್ರಗ್ತದಂಗೆ ಕೆಮ್ಮುದ್ರ ರಗ್ಗಿಕ್ತಾನೆ ಎಲ್ಲ ಬತ್ತಿತ್ತಂತೆ ಕಣ. ಅವನು ಹೋಗೋನೆ ಹಾಸ್ಪಿಟ್ಲ್ ತೋರ್ಸೋನೆ, ಮಗ ಕರ್ಕೊಂಡು ಹೋದ್ನಾ. ತೋರ್ಸ್ರು ಹೇಳ್ತೀನಿ ಕೇಳು. ತೋರ್ಸ್ದಾಗ ಡಾಕ್ಟ್ರು ಹೇಳಿದ್ರು ಅದೇನೋ ಹೊಟ್ಟೆ ಇದ್ರ ತಾವು ಹಿಂಗೆ ಹಿಂಗೆ ಗಂಟ್ಲಂತಾವು ಏನೋ ಆಗದೆ, ಅದನ್ನ ಆಪ್ರೇಷನ್ ಮಾಡಲಿಲ್ಲ ಅಂದರೆ ಇನ್ನು ಮೂರು ತಿಂಗಳು ಬರೋಕಿಲ್ಲ ಅಂತ ಹೇಳ್ದಂಗೆ, ಸರಿಯಾ?
ಉಂಕನ್ ಹೇಳಕ್ಕ, ನನಗೂ ಗೊತ್ತು ಕತೆ. ಹೊಸತು ಹುಷಾರಿತ್ತಿಲ್ಲ ಒಯ್ಯಿನ ಕೈಗೊಂದು ಆರೇಳು ವರ್ಷ ತಿಂದೆ.
ಡಾಕ್ಟ್ರ್ ಯಾವಾಗ ಹಂಗಂದ್ರು, ಹಂಗಂದಾಗ ಅವನು ಭಯ ಹೆದ್ರಕಬಿಟ್ಟ. ನಾನು ಇದ್ದೇನು ಸಾಧಿಸ್ಬೇಕು, ಏನು ನನ್ಗೆ ಸಣ್ಣ ಮಕ್ಳಿದ್ದಾವ, ಪುಟ್ಟವು ಸಣ್ಣವು ಇದ್ದವ, ನನ್ನ ಮಕ್ಕಳು ಮೊಮ್ಮಕ್ಳು ಗಂಟ್ಲು ಕಂಡಿವ್, ನಾನು ಏನು ಇದ್ದೇನು ಸಾಧಿಸ್ಬೇಕು, ಓಲ ನಾನು ಆಪ್ರೇಷನ್ ಮಾಡಿಸ್ಕೊಳಕಿಲ್ಲ ಏನು ಇಲ್ಲ ಅನ್ಕೊಂಡು ಧೈರ್ಯ ತಂದ್ಕೊಂಡು ಇರಾಗಂಟ ಉಣ್ಣಕ್ಕೆ ಕೂಣ್ಕೊ ತಿನ್ಕೊ ಸಾಯ್ತೀನಿ ಬಿಡ್ಲಾ ಅನ್ಕೊ ಬಂದ್ಬಿಟ್ಟ.
ಉಂಕನಕ್ಕ ನಿಜ.
ಅದಾದ್ಮೇಲೆ ಏಳೆಂಟು ವರ್ಷ ಕಂಟು ಇನ್ನೂ ಬದುಕಿಲ್ವಾ? ಹಂಗೆ ಯಾಕ ನಮ್ಮ ಧೈರ್ಯ ತಕೊಂಡು ನಾವು ನಮಗೆ ಆತ್ಮವಿಶ್ವಾಸ ಒಂದು ಚೆನ್ನಾಗಿರ್ಬೇಕು ಕಣ್ಮಗ. ನೀನು ಏನೋ ಒಂದು ಅದೇ ಏನೋ ಬಂದದೆ ಅಲ್ವಾ, ಕೊರಿಕ ಕೊರಿಕೊಂಡು ಸಾಯೋದಕ್ಕೆ ಯಾವಾಗಿರೋ ಸಾಯೋದೇ ಇರಾಗಂಡು ಚೆನ್ನಾಗಿ ಸತ್ಯಾಗಿರ್ತೀನಿ ನಾನು, ಧೈರ್ಯವಾಗಿರ್ತೀನಿ ಅನ್ನು. ಇನ್ನೂ ನಾಲ್ಕಾರಾಗ್ಲು ಇವ ಇವ ಸಾವಿರ ಇನ್ನೂ ಎರಡು ವರ್ಷ ಮೂರು ವರ್ಷ ಬರ್ತಾರೆ. ಧೈರ್ಯಕ್ಕಿಂತ ಯಾವುದು ಇದಲ್ಲ ಕಣ್ಮಗ. ನಾನು ಏನೋ ಒಂದು ಕಾಯಿಲೆ ಯಾವ್ದು ಬಂದ್ರು ನಾನು ಏನೋ ಒಂದು ಉದಾಹರಣೆ ತಕೋ, ನಮ್ಮೊಳಗೆ ಅದು ಬಂದಿರ್ತದೆ, ಅದ್ರೊಳಗೆ ನಾವು ಹೋಗಿದ್ದಾವ ಹೇಳು.
ಓ ನಿಜ ಕನಕ, ನಾನು ಅದನ್ನೇ ನಿಶ್ಚಯಿಸ್ಕೊಬಿಟ್ಟಿನಿ. ಅಯ್ಯೋ ಯಾವತ್ತಿದ್ರು ಸಾಯದೆ, ಇರೋ ಗಂಟ ಉಣ್ಕೊ ತಿನ್ಕೊಂಡಿರೋದ ಅಂತ.
ಹಂಗೆ ಧೈರ್ಯ ತನ್ಕೊಂಡು ಉಣ್ಕೊ ತಿನ್ಕೊಂಡು ಚೆನ್ನಾಗಿರು ನೀನು. ನನ್ನ ಮಾತು ಕೇಳು, ನೀನು ಧೈರ್ಯವಾಗಿದ್ರೆ ನೀನು ಹುಷಾರಾಗೋಯ್ತೀಯ ನೀನು, ಅಲ್ವಕ್ಕ?
ಅದಕ್ಕೆ ಅಕ್ಕ ನೆನ್ನೆ ಮೊನ್ನೆಯಿಂದನೂ ನನಗೂ ಅದೇ ಒಂದು ಚಿಂತೆ ಆಗೋಗಿತ್ತು. ಇವತ್ತು ಆ ಥರ ಉಪ್ಪಿಟ್ಟು ತಿಂದ ಒಂದಿಷ್ಟ, ಈಗ ಇಟ್ಟಿ ಕುಸ್ಕ ಉಣ್ಣಲ್ಲ, ನಂಗೆ ಸಂತೋಷ ಆಯಿತು ಕನಕ.
ಅದಕ್ಕೆ ನಮ್ಮ ಮನೆಯವರು ಪಾಪ ಹುಷಾರು ತಪ್ಪುಟಾನೆ, ಹೋಗು ಒಂಚೂರು ಏನಾರು ಮಾಡ್ಕೊಂಡು ತಗೊಂಡೋಗು ಅಂತ ಅಂತ ಅಂಕ ಕೋಳಿ ಬರ್ತಂದು ಕೊಡ್ತೀನಿ ಅಂತು. ಅಯ್ಯೋ ಆ ಕೋಳಿ ಬಡಿ ಏನು ತಿಂದದು ನೋಡಿ, ಬಲೆ ಬಿಟ್ಟಿದ್ದದ ಅಣ್ಣ ಬಿಟ್ಟಿತ್ತಲ್ಲ ಮೀನು ಗೀನು ತರೋಗಿ ಅಂದೆ. ಏನೋ ಅದೃಷ್ಟಕ್ಕೆ ಅಣ್ಣ ಮಡಿಕೊಂಡಿರೋನ್ ಕೊಟ್ಟಂತೆ. ಹಿಂಗಿಂಗೆ ನಾಗಕ್ಕನ ಮಗನ್ಗೆ ಹುಷಾರಿಲ್ಲ, ಅವ್ನಿಗೆ ತಗೊಂಡೋಗಕ್ಕೆ ಅಂತ ಅಂತಂತೆ. ತಾನೇ ಮಡಿಕೊಂಡಿರೋವನೇ ಕೊಟ್ಬಿಟ್ನಂತೆ. ಹೋಗೋಣ ತಗೊಂಡೋಗೋಣ ಕೊಡೋಣ ಅಂದ್ಬಿಟ್ಟು.
ಅಯ್ಯೋ ಏನೋ ಅಕ್ಕ, ದೇವ್ರ ದಯಿಂದ ಭಗವಂತನ ದಯೆಯಿಂದವ ಏನೋ ಒಂದು ಒಳ್ಳೇದೊಂದು ಆಯ್ತದಲ್ಲ, ನಮ್ಗೆ ಅಷ್ಟೇ ಸಾಕು. ಎಲ್ಲಿಂದ ಎಲ್ಲಿ ಕಂಡ್ಲು ಸಹಾಯ ಮಾಡ್ತಾರೆ ಅಕ್ಕ. ಪಾಪ ನಿನಗೇನು ಹಣೆ ಬರುವವ ನೋಡು, ನೀನು ಹೆಂಗೆ ಇದು ಮಾಡ್ತಾಯಿದ್ದಿ ಬಟ್ಟ ಅಡಿಗೆ. ಅಯ್ಯ ನಿಜವಾಗ್ಲೂ ಅಕ್ಕ, ನೀನು ಏನಾರು ಅನ್ಕೋ, ನಮಗೆ ಭಾಳ ಖುಷಿ ಆಯ್ತದೆ ಕನಕ.
ಆಯಿತು ಸುಮ್ನಿರಕ್ಕ, ಸುಮ್ನಿರು. ನಮ್ದು ತಮ್ದಾಗಿ ನಾವು ಕಷ್ಟ ಸುಖಕ್ಕೆ ಮಾಡಲಿಲ್ಲ ಅಂದ್ರೆ ಹೆಂಗೆ?
ಆಂಟಿ ನಿಜವಾಗ್ಲೂ ನನಗೆ ನಾಚಿಕೆ ಆಗುತ್ತೆ ಆಂಟಿ, ನಿಮ್ಮ ಮುಂದೆ ಮಖ ತೋರ್ಸೋಕ್ಕೂ ಬೇಜಾರಾಗುತ್ತೆ ಆಂಟಿ. ಪಾಪ ಎಷ್ಟು ಒಳ್ಳೆಯವ್ರು ಆಂಟಿ ನೀವು, ದಯವಿಟ್ಟು ಸಂಸ್ಬಿಡಿ ಆಂಟಿ. ಒಂದಿನ ಸಾಂಬಾರು ಕೇಳಕ್ಕೆ ಬಂದಿದ್ದಕ್ಕೆ ನಾನು ಕೊಡಲಿಲ್ಲ, ನಾನು ಸಾಂಬಾರು ಇಟ್ಕೊಂಡು ಕೊಡಲಿಲ್ಲ. ಇವತ್ತು ನನ್ನ ಗಂಡನಿಗೆ ಎಷ್ಟು ಸ ನೀವು ಸಹಾಯ ಮಾಡ್ತಾಯಿದ್ದೀರ, ನಿನ್ನೆ ಮೊನ್ನೆಯಿಂದ ಅಷ್ಟೊಂದು ಓಡಾಡ್ಕೊಂಡು ಪಾಪ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದೀರಾ. ನಿಜವಾಗ್ಲೂ ಆಂಟಿ ನಿಮ್ಮ ಋಣನ ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ. ನಮ್ಗೆ ಏನು ಹೇಳಬೇಕು ಅಂತ ನಮ್ಗೆ ಅರ್ಥ ಆಗ್ತಾಯಿಲ್ಲ ಆಂಟಿ. ದಯವಿಟ್ಟು ಆಂಟಿ, ದಯವಿಟ್ಟು ನಾನು ಸಂಸ್ಬಿಡಿ. ಎಷ್ಟೋ ಸಲ ನಿಮಗೆ ತುಂಬ ಬೇಜಾರು ಮಾಡಿದ್ದೀನಿ ನಾನು, ಸಾರಿ ಆಂಟಿ. ನಮ್ಮಲ್ಲಿ ದುರಂಕಾರಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ಆಂಟಿ. ನಿಜವಾಗ್ಲೂ ತುಂಬ ಒಳ್ಳೆಯವರು ಆಂಟಿ ನೀವು, ತುಂಬ ಒಳ್ಳೆಯವರು.
ಅಯ್ಯೋ ಮಗ ಪರವಾಗಿಲ್ಲ ಬಿಡವ. ಅಯ್ಯೋ ಏನೋ ಗೊತ್ತೋ ಗೊತ್ತಿಲ್ದ ನೀ ಏನೋ ದುಡುಕ್ಬಾರ್ದು ಒಟ್ಟಿಗೆ. ಯತ್ನೆ ಮಾಡಿ ಮನ್ಸನ್ಗೆ ದೇವರು ಕೊಡೋದೆಷ್ಟೊತ್ತು ಕಿತ್ಕೊಳ್ಳೋದೆಷ್ಟೊತ್ತು, ಮೆರೆಯಕ್ಕೆ ಹೋಗ್ಬಾರ್ದು. ಏನೋ ನಿನ್ನ ತಪ್ಪು ನಿನ್ ಗರ್ವಾಗದಲ್ವವ್ವ, ಸುಮ್ಮನಿರು.
ಅಯ್ಯೋ ಅಕ್ಕ, ಬಾಯೆಲ್ಲ ಕೆಟ್ಟೋದಂಗಾಗಿತ್ತು ಕನಕ, ಭಾಳ ಚೆನ್ನಾಗದೆ.
ಹಾಕಿಸ್ಕೊ ತಿನ್ನು ಮಗ, ಮೀನು ಹಾಕಿಸ್ಕೊಂಡ್ ತಿನ್ನು, ಸಂದಿಕ್ಕೂ ಊಟ ಮಾಡು. ಅದಕ್ಕೆ ಮೂರುವರೆ ಕೆ ಜಿ ಮೀನು ತಕೊಂಡು ಇದ್ಲ್ಗರ್ಧ ಅಲ್ಗರ್ಧ.
ಅಯ್ಯೋ ಅಕ್ಕ, ಯಾವ ಜನ್ಮದಲ್ಲಿ ನಮ್ಮ ಅತ್ತಂಗೆ ಆಗಿದ್ದೋ ಇಲ್ಲ ನನ್ನ ತಾಯಿ ಆಗಿದ್ದೋ, ಈ ಜನ್ಮದಲ್ಲಿ ನನಗೆ ಅಕ್ಕ ನೀನು ಮಾಡ್ತಿರೋ ಸಹಾಯವ ನಾನು ಸಹಾಯ ಗಂಟು ಮರೆಯಂಗಿಲ್ಲ ಕನಕ. ಮರ್ತರೆ ಭಗವಂತ ನಮಗೆ ಒಳ್ಳೇದು ಕೊಟ್ಟನಕ್ಕ, ಒಳ್ಳೇದು ಕೊಟ್ಟನ ಹೇಳು, ನಿಜವಾಗ್ಲೂ ಒಳ್ಳೇದು ಕೊಡೋಕ್ಕಿಲ್ಲ ಕನಕ.
ಅಯ್ಯೋ ಅಕ್ಕ ಸುಮ್ಮನಿರು, ಯಾಕಂಗಂದಿ ಅಕ್ಕ, ಯಾಕಂಗಂದಿ ಹಂಗೆಲ್ಲ ಇದು ಮಾ ದೊಡ್ಡ ದೊಡ್ಡ ಮಾತ್ಕೊಳ್ ಬೇಡ, ಸುಮ್ಮನಿರು ಪಾಪ. ಅಯ್ಯೋ ನೀನು ಎಷ್ಟೋ ಸತಿ ಸಹಾಯ ಮಾಡಿದ್ದಿ ಏನೋ, ಹಂಗಾರೆ ಏನೋ ಮನ್ಸ ಒಂದು ಮಾತಿಗೆ ಒಂದು ಇದಕ್ಕೆ ನಾವು ಹಂಗಾರೆ ಹಂಗಾರೆ ಇದಾಕ ಸುಮ್ಮನಿರಕ್ಕ ಆಯ್ತು. ಮಾತುಕತೆ ಬರ್ತವೆ, ನೀನು ಮಾತಾಡಿದಿ ನಾನು ಮಾತಾಡಿನಿ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದ ಸುಮ್ಮನಿರಿ. ಅಯ್ಯೋ ಅವೆಲ್ಲ ಏನು ಅಂತ ಒಂದು ಮಾತುಕತೆ ಒಂತವು ಇರತ್ತವು ಬರುತ್ತವು, ಒಂದು ಮಾತುಕತೆ ಬರ್ದನೆ ಇರಕ್ಕಿಲ್ಲ, ಸುಮ್ಮನಿರಕ ಆಯ್ತು. ಹೆಂಗೋವ ದೇವರು ಈ ಮುಖಾಂತರನಾರು ಜೋಡ್ಸೋನೆ ನಿಮ್ಮ ಅತ್ತೆ ನಿಮ್ಮ ಮಾವ ಎಷ್ಟೊತ್ತಿನಲ್ಲೂ ನಿಮ್ಮನ್ನೇ ನೆನ್ಕೊಂಡು ನೆನ್ಕೊಂಡು ಕೊರ್ಗವ್ರು, ಇನ್ಮೇಲಾರೆ ಒಳ್ಳೆ ಬುದ್ಧಿ ಕಲೀರಿ.
ಅಕ್ಕ ನಾನು ಹೇಳ್ತೀನಿ ನೋಡು, ಅನ್ನ ಇಟ್ಕೊಂಡು ಹೇಳ್ತೀನಿ, ಸುಳ್ಳು ಹೇಳಕ್ಕಿಲ್ಲ ನಾನು. ದೇವ್ರ ಅಣೆಗೋಕ ನಿಜ ಹೇಳ್ತೀನಿ, ಅನ್ನ ತೀರ್ಸಿತ್ತಂಗೆ ಆಗ್ಬಿಟ್ಟದು. ನಾನು ಮಾಡಿದ ಕರ್ಮ ನಾನು ಅಟ್ಟು ಕನಕ. ಇರೋದು ಹೇಳ್ಬೇಕು, ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಮೋಸ ಮಾಡಿಬಿಟ್ಟು ಹೋದೆ. ಇವತ್ತು ನರ್ಕ ಅನ್ಭವಿಸ್ತಾ ಕುಂತೀನಿ, ನರ್ಕ ಅನ್ಭವಿಸ್ತಾ ಕುಂತೀನಿ ಕನಕ.
ಮಗ ಊಟ ಮಾಡುವಾಗ ಅಳ್ಬೇಡ ನೀನು, ಊಟ ಮಾಡು, ಊಟ ಮಾಡು ಮಗ, ನೀನು ಊಟ ಮಾಡಪ್ಪ.
ನಿಜವಾಗ್ಲೂ ಆಂಟಿ, ನಮ್ಮ ದುರ್ಬುದ್ಧಿ ನಮ್ಮನ್ನೇ ಹಾಳು ಮಾಡಿಬಿಡ್ತು ಆಂಟಿ, ನಮ್ಮನ್ನೇ ಹಾಳು ಮಾಡಿಬಿಡ್ತು. ಇಷ್ಟೆಲ್ಲ ಆದರೂ ನಮ್ಮ ಅತ್ತೆ ಮಾವ ಒಂದಿನ ನಮಗೊಂದು ಮಾತು ಬೈಲಿಲ್ವಲ್ಲ ಅನ್ನೋದು ನನಗೆ ಮನಸ್ಸಿಗೆ ತುಂಬ ನೋವಾಗ್ತಾ ಇರೋದು. ನೋಡಕ್ಕ, ಯಾಕಕ್ಕ ಬೈದೆ ನಾನು, ಯಾಕೆ ಬೈಯೇನಿ?
ಅಯ್ಯೋ ಹೆಂಗೋವ ಚೆನ್ನಾಗಿರ್ರವ, ಚೆನ್ನಾಗಿರಿ, ತಲೆ ಕೆಡಿಸ್ಕೋಬೇಡಿ. ಭಗವಂತ ಅವನೇ ಏನು ಮಾಡಬೇಕು ಬಿಡಬೇಕು ಅನ್ನೋದು ನನ್ನ ಭಗವಂತ ಅವನೇ ನೋಡ್ತಾವನೆ, ಎಲ್ಲ ಒಳ್ಳೇದಾಯ್ತದೆ, ಸುಮ್ಮನಿರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.